ಬದುಕಿನ ಚಿಂತೆ. ಬದುಕಾದರೆ ಕೇಡಿನ ಚಿಂತೆ. ಬದುಕ್ಬೇಕು, ಬದುಕ್ಬೇಕು, ಚೆನ್ನಾಗಿ ಬದುಕ್ಬೇಕು. ನಾನು ಏನೇನೋ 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 ಆಗ್ಬೇಕು, MLA ಆಗ್ಬೇಕು, MP ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು, ಏನೇನೋ ಆಗ್ಬೇಕು. ಬದುಕಿನ ಚಿಂತೆ. ಬದುಕಾದರೆ ಕೇಡಿನ ಚಿಂತೆ. ಕೇಡಿನ ಚಿಂತೆ. ಕೇಡಿನ ಅಂದ್ರೆ ಅಯ್ಯೋ ಎಲ್ಲ ಎಲ್ಲಿ ಕೆಟ್ಟ ಹೋಗ್ತದೋ ಏನೋ, ಎಲ್ಲ ಹಾಳಾಗ್ತದೋ ಏನೋ, ಯಾರು ಬಂದು ಕಳ್ಳರು ಕಾಕರು ಬಂದು ನಂದು ಹಣ ಆಸ್ತಿ ಅಂತಸ್ತು ಒಯ್ತಾರೋ ಹೆಂಗೋ, ದುಡ್ಡು ಭಾಳ ಮಾಡೇನಿ, ಸಂಪತ್ತು ಭಾಳ ಮಾಡೇನಿ, ಎಲ್ಲಿ ಇನ್ಕಮ್ ಟ್ಯಾಕ್ಸ್ ಬಂದು ರೇಡ್ ಮಾಡ್ತಾರೋ ಯಾರಿಗೆ ಗೊತ್ತು. ಕೇಡಿನ ಚಿಂತೆ. ಬದುಕಾದರೆ ಕೇಡಿನ ಚಿಂತೆ. ಕೆಡದಿರೆ ಮರಣದ ಚಿಂತೆ. ಕೆಡದಿರೆ ಮರಣದ ಚಿಂತೆ. ಅಯ್ಯೋ ನಾ ಸತ್ತು ಹೋಗ್ತೀನಲ್ಲ, ಅಯ್ಯೋ ನಾ ಸತ್ತು ಹೋಗ್ತೀನಲ್ಲ. ಹಿಂಗೆ ಆಯ್ತು ಲಾಸ್ಟ್ ಟೈಮ್ ಕೊರೋನಾ ಸಮಯದಲ್ಲಿ. ಏನಾಯ್ತು? ಅಂಜಿ ಅಂಜಿ ಸತ್ತರು, ಹೌದಲ್ರಿ? ಭಾಳ ಜನ ಅಂಜಿ ಸತ್ಬಿಟ್ರು, ಭಯ ಪಟ್ಕೊಂಡು ಸತ್ಬಿಟ್ರು. ಯಾಕಂತಂದ್ರ ಮೀಡಿಯಾಗಳು ಹಂಗೆ ಅನ್ಸಾಕತ್ಬಿಟ್ಟಿದ್ದು. ಮೀಡಿಯಾಗಳು ಏನ್ ಮಾಡ್ತಿದ್ವು, ಹಂಗೆ ಅನ್ಸ್ತಿದ್ವು. ಅಲ್ಲಿ ಬಂತು, ಅಲ್ಲಿ ಅಷ್ಟು ಮಂದಿ ಸತ್ರು, ಇಲ್ಲಿ ಬಂತು, ಇಲ್ಲಿ ಇಷ್ಟು ಮಂದಿ ಸತ್ರು. ಅವತ್ತೇ ಆ ಕೊರೋನಾ ಟೈಮ್ದಾಗ ವಾರ್ತಾ ನೋಡೋದು ಬಿಟ್ಟದ್ದು ನಾವು ಈಗೂ ಬಿಡಂಗಿಲ್ಲ. ಅದ್ರ ವಾರ್ತಾ ನೋಡೋದು ಬೇಡ, ಅದ್ರ ಕೊರೋನಾ ತಿಳ್ಕೊಳ್ಳೋದು ಬೇಡ. ಮತ್ತೆ ಈಗೇನೋ ಬಂದತ್ರಿ, ಅದ್ರ ಹಾವಳಿ ಜೋರು ಹೆಚ್ಚಾಗೈತ್ರಿ. ಯಾರು ಹೆದರಕ್ ಹೋಗ್ಬೇಡ್ರಿ, ಯಾರು ಭಯ ಪಡಕ್ ಹೋಗ್ಬೇಡ್ರಿ. ಈಗಾಗಲೇ ಬೆಡ್ ತಯಾರು ಮಾಡೋದು, ಆಕ್ಸಿಜನ್ ತಯಾರು ಮಾಡೋದು ಶುರು ಆಯ್ತು. ನಾನಂದೆ ಪೇಪರ್ ಓದಿ ಮನೆ ನೋಡಿನಿ, ಈಗ ಹೆದರ್ಸಕತ್ತಾರ ನೋಡ್ ನಮ್ಮನ್ನ ಅಂತೇಳಿ. ಹೆದರ್ಸಿ ಹೆದರ್ಸಿ ಕೊಲ್ತಾರ ನಮ್ಮನ್ನ, ಹೆದರ್ಸಿ ಹೆದರ್ಸಿ ಕೊಲ್ತಾರ. ಅದಕ್ಕೆ ಭಯ ಪಡುವ ಅಗತ್ಯತೆ ಇಲ್ಲ. ಮನಸ್ಥೈರ್ಯ ಇರ್ಬೇಕು, ಗಟ್ಟಿಯಾಗಿರ್ಬೇಕು. ಏನೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಆಯುಷ್ಯ ತೀರದಲ್ಲದೆ ಮರಣವಿಲ್ಲ, ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯವಿಲ್ಲ. ಆಯುಷ್ಯ ತೀರ್ಲಾರ್ದ ಸಾವಂತೂ ಬರ್ಲಿಕ್ಕೆ ಸಾಧ್ಯ ಇಲ್ರಿ. ಬಂದತ್ತೆ ಅಂದ್ರೆ ಮರಣವೇ ಮಹಾನವಮಿ ಅಂತ ಹೋಗ್ಬಿಡೋದು. ಎಂದಾದ್ರೂ ಒಂದ್ ದಿವ್ಸ ಹೋಗುದೇ ಅಲ್ವಾ? ಹೋಗುದಲ್ಲ ಒಂದ್ ದಿವ್ಸ. ಅದಕ್ಕೆ ಯಾಕೆ ಹೆದರ್ಬೇಕು? ಸಾವಿಗೆ ಯಾಕೆ ಹೆದರ್ಬೇಕು ನಾವು? ಅದಕ್ಕೆ ನಾವು ಸಾವನ್ನ ಪ್ರೀತಿಸ್ಬೇಕಂತ, ಸಾವನ್ನ ಪ್ರೀತಿಸ್ಬೇಕಂತ. ಸಾವನ್ನ ಪ್ರೀತಿಸಿದ್ರೆ ಏನಾಗ್ತದಂದ್ರೆ ಅವ್ರು ಶರಣಾಗ್ತಾನ. ಸಾವು ಯಾರು ಪ್ರೀತಿಸ್ತಾರಲ್ಲ ಅವ್ರು ಶರಣರಾಗ್ತಾರೆ. ಅದಕ್ಕೆ ಮರಣವೇ ಮಹಾನವಮಿ ಮಹಾನವಮಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದಕ್ಕಾಗಿ ಇಲ್ಲೇನ್ ಹೇಳ್ತಾ ಇದ್ದಾರೆ? ಸಾವಿನ ಚಿಂತೆ, ಇದ್ರೊಳಗ ಚಿಂತೆ. ಕಬೀರದಾಸ್ ಹೇಳ್ತಾನೆ, ಏನ್ ಹೇಳ್ತಾನೆ ಕಬೀರದಾಸ್? ಮಾಯೆ ಮೋಹ ಜಂಜಾಟದಲ್ಲಿ ದಿನ ಸುಮ್ಮನೆ ಹೋಯ್ತು, ನಾಮವು ಹೃದಯದಿ ನಿಲ್ಲಲಿಲ್ಲ, ಈಗ್ಯಮ ಬಂದಾಯ್ತು ಕಬೀರ, ಈಗ್ಯಮ ಬಂದಾಯ್ತು. ಮಾಯೆ ಮೋಹ ಜಂಜಾಟದಲ್ಲಿ ದಿನ ಸುಮ್ಮನೆ ಹೋಯ್ತು, ದಿನ ಸುಮ್ಮನೆ ಹೋಯ್ತು. ಹೆಂಡತಿ, ಮಕ್ಕಳು, ನಾನು, ನಂದು, ಇವ್ರು ಯಾರು ಬರಲ್ರಿ. ಬರ್ತಾರೇನ್ರಿ? ಯಾರು ಬರಲ್ಲ. ಜೀವನದಾಗ ಮೂರು ಮಂದಿ ಅದಾರಂತ. ಯಾರವರು? ಒಬ್ರು ಮನಿ ಹೊಚ್ಚಲ ದಾಟಿ ಹೊರಗೆ ಬರೋದಿಲ್ಲಂತ, ಒಬ್ರು ನಮ್ಮ ಜೋಡಿ ಒಳಗೆ ಕೋರ್ಟ್ನ್ಯಾಗ ಬರಂಗಿಲ್ಲಂತ. ಹೊಚ್ಚಲ ದಾಟಿ ಹೊರಗೆ ಬರ್ಲಾರ್ದವ್ರು ಯಾರು ಅಂದ್ರೆ, ನಾವೇನು ಆಸ್ತಿ ಮಾಡೇವಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ, TV, fridge, ಅದು ಇದು, ಸೋಫಾ ಸೆಟ್ ಇವೆಲ್ಲ ಮಾಡೇವಿಲ್ರಿ. ಎಲ್ಲ ಸೆಟ್ಗಳು ಅದಾವ ಮನಿಯೊಳಗೆ, ಆದ್ರೆ ಮೈಂಡ್ ಮಾತ್ರ ಆಫ್ ಸೆಟ್ ಅದ.
ಹೇಳೋದು ಅರ್ಥ ಆಯ್ತಾ? ಮೈಂಡ್ ಆಪ್ಸೆಟ್, ಎಲ್ಲ ಸೆಟ್ ಅದಾವ, ಮೈಂಡ್ ಮಾತ್ರ ಆಪ್ಸೆಟ್. ನಮ್ಮ ಕಡೆ ಬರ್ತಾರ, ನೆಮ್ಮದಿನೇ ಇಲ್ರಿ. ಇಂಥವ್ರು ರೊಕ್ಕ ಕೊಟ್ಟ ನೆಮ್ಮದಿ ಎಲ್ಲ ತರ್ಲಿಕ್ಕೆ ಸಾಧ್ಯ ಐತ್ವಾ? ಸಾಧ್ಯ ಇಲ್ಲ. ಇದನ್ನ ನಾವೇ ಇದ್ದಲ್ಲಿ ಅದನ್ನ ಉಳಿಸ್ಕೋಬೇಕು, ಅದನ್ನ ನಾವೇ ಇದ್ದಲ್ಲಿ ತಂದ್ಕೊಳ್ಬೇಕು. ಅದಕ್ಕೆ ಅವರಂತಾರ, ಮಾಯೆ ಮೋಹ ಜಂಜಾಟದಲ್ಲಿ ದಿನ ಸುಮ್ಮನೆ ಹೋಯ್ತು, ನಾಮವು ಹೃದಯದಿ ನಿಲ್ಲಲಿಲ್ಲ ಈಗೆಮ ಬಂದಾಗ. ನಾಮ ಅಂತಕ್ಕಂಥದ್ದು ಹೃದಯದಲ್ಲಿ ನಿಲ್ತಾ ಇಲ್ಲ. ಈಗ ಸಾವು ಬಂತು, ನಮಗ್ ಸಾವು ಬಂತು. ಅದೇ ಅವನು ಇನ್ನೊಂದು ಮಾತು ಇನ್ನೊಂದ್ ಕಡೆ ಹೇಳ್ತಾನೆ, ಏನಂತಾನೆ? ಮಲಗಿದ್ದರೇನಹುದು ಎದ್ದು ಜಪವ ಮಾಡು, ಮಲಗಲೊಂದು ದಿನ ಬರಲಿಹುದು, ಕಾಲು ಉದ್ದಕ್ಕೆ ಚಾಚಿ ಕಬೀರ, ಕಾಲು ಉದ್ದಕ್ಕೆ ಚಾಚಿ. ಮಲಗಿದ್ದರೆ ಏನಹುದು, ಎದ್ದು ಜಪವ ಮಾಡು. ಮಲ್ಕೊಂಡ್ರೆ ಏನ್ ಬರ್ತದ? ಎದ್ದೇಳು, ಪೂಜೆ ಮಾಡು, ಜಪ ಮಾಡು, ಧ್ಯಾನ ಮಾಡು. ಮಲಗಿದ್ದರೆ ಏನಹುದು, ಎದ್ದು ಜಪವ ಮಾಡು. ಮಲಗಲೊಂದು ದಿನ ಬರಲಿಹುದು. ಮಲ್ಕೊಳಕ್ ಪರ್ಮನೆಂಟ್ ಆಗಿ ಒಂದ್ ದಿವ್ಸ ಬರ್ತದ್ರಿ, ಕಾಲುದ್ದಕ್ಕೆ ಚಾಚಿ. ಯಾವಾಗ? ಲಾಸ್ಟ್ ಮೊಮೆಂಟ್ದಾಗ. ನಮ್ಮನ್ನ ಯಾರು ಬಂದು ಎಬ್ಸಂಗಿಲ್ಲ, ಅವಾಗ ನಮ್ಗೆ ಯಾರು ಎಬ್ಸಂಗಿಲ್ಲ. ಕಾಲುದ್ದಕ್ಕೆ ಚಾಚಿ ಕಬೀರ, ಕಾಲುದ್ದಕ್ಕೆ ಚಾಚಿ. ನಾವು ಮಲ್ಕೊಂಡೇ ಬಿಟ್ಟಿರ್ತೀವಿ, ಯಾರು ಎಬ್ಸೋದಿಲ್ಲ. ಅದು ಮಲಗುದು ಬರೋದಕ್ಕಿಂತ ಪೂರ್ವದಲ್ಲಿ ನಾವು ಜ್ಞಾನೋದಯ ಪಡ್ಕೊಳ್ಬೇಕಂತ ಎಚ್ಚರ ಆಗಬೇಕು, ಎಚ್ಚರ ಆಗಬೇಕು. ಅದಕ್ಕೆ ಏನೋ ಇವೆಲ್ಲ ಚಿಂತೆಗಳನ್ನ ಬಿಟ್ಟು, ಇವೆಲ್ಲ ಚಿಂತೆಗಳನ್ನ ಬಿಟ್ಟು ಚಿಂತನೆಯಲ್ಲಿ ತೊಡಗಿದಾಗ ಮಾತ್ರ ಸಾಧ್ಯ ಆಗ್ತದೆ. ನಾವೇನ್ ಮಾಡ್ತೀವಲ್ಲ, ದಾನ ಧರ್ಮ, ಆ ಪರೋಪಕಾರ, ಪರೋಪಕಾರ ಮಿದಂ ಶರೀರ ಅಂತ ಹೇಳ್ತಾರಿಲ್ಲ, ಇದೆಲ್ಲ ಏನೈತಲ್ಲ ಅದರ ಡಬಲ್ ತ್ರಿಬಲ್ ನಮಗ್ ಬರ್ತದಂತ. ನಮಗ್ ದಾನ ಧರ್ಮ ಮಾಡೋದು ಗೊತ್ತದೇನ್ರಿ? ನಮಗ್ ಗೊತ್ತಿಲ್ಲ. ಗುರುಗಳು ಬಂದಾರ, ಜಂಗಮರು ಬಂದಾರ, ಭಿಕ್ಷುಕರು ಬಂದಾರ, ದೀನರು ಬಂದಾರ, ದಲಿತರು ಬಂದಾರ, ಅವ್ರಿಗೆ ಇಷ್ಟು ಏನಾರ ಮಾಡೋನು. ನಮ್ಮ ಅಪ್ಪಾಜಿ ಯಾವಾಗ್ಲೂ ಪ್ರವಚನದಲ್ಲಿ ಒಂದು ಮಾತು ಹೇಳ್ತಿದ್ರು. ಏನ್ ಹೇಳ್ತಿದ್ರು ಅಂದ್ರೆ, ಯಾರು ಮನೆಯ ದ್ವಾರ ಬಾಗಿಲ, ಚಂದ ಕೇಳಿಸ್ಕೋರಿ, ಯಾರ ಮನೆಯ ದ್ವಾರ ಬಾಗಿಲ ಕುರುಡರಿಗೆ, ಕುಂಟರಿಗೆ, ದೀನರಿಗೆ, ದಲಿತರಿಗೆ, ಪ್ರವಚನಕಾರರಿಗೆ, ಸ್ವಾಮಿಗಳಿಗೆ, ಜಂಗಮರಿಗೆ ಯಾರ ಮನೆ ದ್ವಾರ ಬಾಗಿಲು ಮುಚ್ಚೈತೋ ಅವ್ರ ಹಿಂದಿನ ಬಾಗಿಲು ತೆಗೆದದು. ಎದಕ್ಕ? ಡಾಕ್ಟರಿಗೆ, ಪೊಲೀಸರಿಗೆ, ಇನ್ಕಮ್ ಟ್ಯಾಕ್ಸ್ದವರಿಗೆ. ನಾ ಹೇಳೋದು ತಿಳಿತಾ? ತಿಳಿತಿಲ್ಲ? ತಿಳಿದು ಚಪ್ಪಾಳೆ ಹೊಡಿ ನೋಡಿ ಹೆಂಗ್ ಹೊಡಿತೀರಿ. ಯಾಕಂತ ಕೇಳಿದ್ರ ಒಂದ್ ಕಡೆ ಮುಚ್ಚಿದ ಒಂದ್ ಕಡೆ ಹರಿದ್ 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 ಹೋಗ್ಬೇಕು. ಚಲೋ ಅದಕ್ಕೆ ತೆಗೆದಿಟ್ಟಿವಿ ಅಂದ್ರ ಇನ್ನೊಂದ್ ಕಡೆ ಉಳಿತಿತ್ತು. ಆದ್ರ ಒಳ್ಳೇದಕ್ಕೆ ಬಾಗಿಲ ಮುಚ್ಚಿ ಬಿಟ್ಟಿವಿ, ಇನ್ನೊಂದ್ ಕಡೆ ಹರಿದ್ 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 ಡಾಕ್ಟ್ರಿಗೆ, ಪೊಲೀಸರಿಗೆ, ಇದೆಲ್ಲ ಹೋಗ್ತಾ ಇದೆ. ಏನ್ ಮಾಡೋದ್ರಿ? BP sugar ಇವತ್ತು ಯಾರಿಗಿಲ್ಲ ಹೇಳ್ರಿ? ಐತಿಲ್ರಿ ಎಲ್ಲ BP sugar ಐತಿ. ಅದು ಒಂದು ಫ್ಯಾಷನ್ ಆಗ್ಬಿಟ್ಟತ್ರಿ BP sugar. ಎಲ್ಲಾರು ಹೋಗ್ರಿ, ನಿಂಗೆ BP sugar ಬಂದತನ ಕೇಳ್ತಾರ. ಇಲ್ಲ, ಅಯ್ಯೋ ಇನ್ನ ಬಂದಿಲ್ಲ ನಂಗೆ ಆಯ್ ಒಂದ್ 10 ವರ್ಷ ಅಂತ. ಏನ್ ಅವಾರ್ಡ್ ಗತೆ ಮಾತಾಡ್ತಾರ, ಏನ್ ಪದ್ಮಶ್ರೀ ಅವಾರ್ಡ್ ಬಂದತ್ ನೋಡ್ರಿ ಈ ಮಗನಿಗೆ.
ಕೇಳ್ತಾನ ರಿಪೋರ್ಟ್. ನನಗೆ ಯಾರು ಕೇಳ್ತಿದ್ರು ಮೊನ್ನೆ, ಶುಗರು ಇಲ್ರಿ, ಅಯ್ಯೋ ಇನ್ನೂ ಬಂದಿಲ್ಲ, ಅದನ್ನ ಡಾಕ್ಟ್ರೇಟ್ ಅನ್ನ ಪದ್ಮಶ್ರೀ ಪ್ರಶಸ್ತಿ ಏನು, ಸ್ವಾತಂತ್ರ್ಯ ಪ್ರಶಸ್ತಿ ಏನದೇನು ಇನ್ನೂ ಬಂದಿಲ್ಲ ಅನ್ನಕ ಬಂದಿಲ್ಲ. ನಾ ಖುಷಿ ಪಡಕತ್ತೀನಿ, ನೀವಿನ್ನ ಯಾವಾಗ ಬರ್ತದೆ ಕ್ಯಾರತ್ತರಿ ಅಂತವ್ರದ್ರಿ ನೀವು ಅನ್ನ. ಅದೊಂದು ಫ್ಯಾಷನ್ ಆಯ್ತು BP sugar. ದೇವ್ರು ಭಾಳ ಶಾನೆ ಅದಾನ್ರಿ, ದೇವ್ರು ಭಾಳ ಶಾನೆ ಅದಾನ. ಹೆಂಗ ಎಲ್ಲ ತಿಂದು ಉಂಡು ಓಡಾಡ್ಕೊಂಡು ಆರೋಗ್ಯವಾಗಿರುವಂಥ ಸಮಯದೊಳಗೆ ನಮ್ಗೆ ಏನೂ ಕೊಡಲ್ಲ. ಕೊಡ್ತಾನೇನ್ರಿ? ಏನು ಕೊಡಲ್ಲ. 1 ರೂಪಾಯಿ ಕೈಯಾಗಿದ್ರೆ ಹೆಚ್ಚಾಗಿ ಹೋತು, ಅದನ್ನ ತಿನ್ಬೇಕು ಆಸೆ ಇರ್ತದೆ, ಇದನ್ನ ತಿನ್ಬೇಕು ಆಸೆ ಇರ್ತದೆ, ಇದನ್ನ ತಿನ್ಬೇಕು ಆಸೆ, ಎಲ್ಲ ತಿನ್ಬೇಕು ತಿನ್ಬೇಕು ಉಡ್ಬೇಕು ಉಡ್ಬೇಕು ಆಸೆ ಇರ್ತದೆ. ಅವಾಗ ಎಲ್ಲ ಈಟಿಟ್ಟು ಈಟಿಟ್ಟು ಕೊಟ್ಟಿರ್ತಾನೆ, ದುಡ್ಡು ಕೊಡಂಗಿಲ್ಲ, ಆಸ್ತಿ ಕೊಡಂಗಿಲ್ಲ, ಅಂತಸ್ತು ಕೊಡಂಗಿಲ್ಲ, ಏನು ಕೊಡಲ್ಲ. ಲಾಸ್ಟ್ ಮೂಮೆಂಟಿಗೆ ಎಲ್ಲಾನು ಕೊಡ್ತಾನ, ಆರೋಗ್ಯ ಕಸ್ಕೊಂಡ್ಬಿಡ್ತಾನ. ಅವ ಭಾಳ ಬೇರಿಕೆ ಅದಾನ್ರಿ. ಅವ ಏನದಾನ ಭಾಳ ಬೇರಿಕೆ. ಲಾಸ್ಟ್ ಮೂಮೆಂಟಿಗೆ ಎಲ್ಲ ಕೊಡ್ತಾನ್ರಿ. ಅದ್ರ ಜೊತೆಗೆ ಏನು ಕೊಡ್ತಾನ? BP, sugar, cancer, kidney ಸಮಸ್ಯೆ. ಅವಾಗ ಆರೋಗ್ಯ ಚೆನ್ನಾಗಿತ್ತು, ತಿನ್ನಾಕಿರ್ಲಿಲ್ಲ. ಈಗ ತಿನ್ನಾಕ ರಗಡೈತಿ, ಆರೋಗ್ಯದ ಸಮಸ್ಯೆ. ಅದಕ್ಕ ಅವಂದ್ ಯಾರಿಗೂ ಬರಂಗಿಲ್ರಿ. ಕಂದನ ಆಟ ಕಂದರ್ಪಗೂ ಬರಂಗಿಲ್ಲ ಅಂತ. ಕಂದನ ಆಟ ಕಂದರ್ಪಗೂ ಬರೋದಿಲ್ಲ. ಅವಂದ್ ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೇನು ತಿಳಿದಿಲ್ಲ, ನಮಗೇನು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಏನ್ ಮಾಡ್ಬೇಕಂದ್ರ ನಿಮ್ಮ ಮುಗಿಸ್ತೀನಿ. ಇಲ್ಲಿ ಯಾವ್ದಾರ ಸಮೀಪಕ್ಕೆ ಡ್ಯಾಮ್ ಐತ ನಿಮಗೆ? ಯಾವ್ದಾರ ಡ್ಯಾಮ್ ಅದನ್ರಿ? ಡ್ಯಾಮ್ ಅದನ್ರಿ ಸಮೀಪ? ಯಾವ್ದು? ಹಿಪ್ಪರಗಿ ಡ್ಯಾಮ್ ಅದ. ಹಿಪ್ಪರಗಿ ಡ್ಯಾಮ್ ಅದ. ಹಿಪ್ಪರಗಿ ಡ್ಯಾಮ್ನ್ಯಾಗ ನೀರು ಜಾಸ್ತಿ ಆದಾಗ ಏನ್ ಮಾಡ್ತಾರ ಗೊತ್ತನ್ರಿ? ಇಂಜಿನಿಯರ್ಗಳು ಏನ್ ಹೇಳ್ತಾರ ಗೊತ್ತ? ನೀರ್ ಜಾಸ್ತಿ ಆಯ್ತು ಅಂದ್ರೆ, ಮಳೆ ಬಂದು ಡ್ಯಾಮ್ನ್ಯಾಗ ನೀರ್ ಜಾಸ್ತಿ ಆತಂದ್ರ ಕ್ರಸ್ಟ್ ಗೇಟ್ ಅಂತ ಇರ್ತಾರ. ಗೊತ್ತಿರ್ಬೇಕು ನಿಮಗೆ, ಕ್ರಸ್ಟ್ ಗೇಟ್ ಅಂತ ಇರ್ತಾರ. ಅಂದ್ರೆ ಹೆಚ್ಚಾಗಿರ್ತಕ್ಕಂಥ ನೀರು ಹೊರಗೆ ಹರಿದು ಹೋಗ್ಲಿ, ನಮ್ಮ ಡ್ಯಾಮ್ ಸುರಕ್ಷಿತವಾಗಿ ಉಳಿಲಿ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಡ್ಯಾಮ್ ಸುರಕ್ಷಿತವಾಗಿ ನಮ್ಗೆ ಉಳಿತದೆ, ಹೌದಾ? ಅಕಸ್ಮಾತ್ ಇನ್ನು ಮತ್ತೆ ಮುಂದೆ ಮಳೆ ಆಕತ್ತೋ ಇಲ್ಲೋ ಅಂತ ತಿಳ್ಕೊಂಡು ಬಂದದ ನೀರೆಲ್ಲ ನಮ್ಮ ಡ್ಯಾಮ್ನ್ಯಾಗ ಇರ್ಲಿ, ಬಂದದ ನೀರು ನಮ್ಮ ಡ್ಯಾಮ್ನ್ಯಾಗ ಇರ್ಲಿ ಅಂದ್ರೆ ಡ್ಯಾಮ್ ಏನಾಗತ್ರಿ? ಏನಾಗಲ್ಲ, ಡಮ್ ಅಂತ ಹೊಡಿತದ, ಡಮ್ ಅಂತ ಹೊಡಿತದ. ಸುತ್ತ ಮುತ್ತ ಇರೋ ಹಳ್ಳಿ ಊರು ಕೇರಿ ಎಲ್ಲ ಮುಳುಗಿ ಹಾಳಾಗಿ ಹೋಗ್ತಾವ. ಅದಕ್ಕಾಗಿ ಏನ್ ಮಾಡ್ಬೇಕು? ಆಸ್ತಿ ಅಂತಸ್ತು ಸಂಪತ್ತು ಅಂತಕ್ಕಂಥ ನೀರು ಜಾಸ್ತಿ ಆದಾಗ ನೀವು ಏನ್ ಮಾಡ್ಬೇಕು ಗೊತ್ತನ? ಕ್ರಸ್ಟ್ ಗೇಟ್ ಎತ್ತಬೇಕು, ಕ್ರಸ್ಟ್ ಗೇಟ್ ಎತ್ತಬೇಕು. ಯಾರಿಗೆ? ದಾನ ಧರ್ಮ ಪ್ರವಚನಕಾರ ಬಂದಿರ್ತಾರಲ್ಲ, ಅವ್ರಿಗೊಂದಿಷ್ಟು ಕ್ರಸ್ಟ್ ಗೇಟ್ ಎತ್ತಬೇಕು. ತಿಳಿತನ್ನ ಹೇಳೋದು? ಮತ್ತೆ ಚಪ್ಪಾಳೆ ಹೊಡಿಬೇಕು. ಚಪ್ಪಾಳೆ ಹೊಡೆದ್ರೆ ನೀವು ಕ್ರಸ್ಟ್ ಗೇಟ್ ಎತ್ತುತ್ತೀರಂತ ನಾ ತಿಳ್ಕೊತೀನಿ. ಇಲ್ಲ ಅಂದ್ರೆ ನೀವು ಎತ್ತಂಗಿಲ್ಲ, ನೀರು ನಿಮ್ಗೆ ಉಳ್ತೇವೆ, ನೀರು ನಿಮಗೆ ಇರ್ಲಿ ಅಂತೀರಿ ನೀವು. ಕ್ರಸ್ಟ್ ಗೇಟ್ ಎತ್ತಬೇಕು ದೀನರಿಗೆ, ದಲಿತರಿಗೆ, ಕುರುಡರಿಗೆ, ಕುಂಟರಿಗೆ, ಪ್ರವಚನಕಾರರಿಗೆ. ನಾವು ಆಶ್ರಮ ಕಟ್ಟಾಕತ್ತೀವಿ, ಏನೋ ಮಾಡಾಕತ್ತೀವಿ, ಸಾಧಕರನ್ನ ಕೂಡ್ಸಾಕತ್ತೀವಿ. ಅವಾಗ ಏನ್ ಮಾಡ್ಬೇಕು? ಅವ್ರಿಗೆ ಕ್ರಸ್ಟ್ ಗೇಟ್ ಎತ್ತಬೇಕಂತ, ಕ್ರಸ್ಟ್ ಗೇಟ್ ಎತ್ತಬೇಕು.
ನೀವ್ ಎಷ್ಟು ಕೊಡ್ತಿರಲ್ಲ, ಒಂದು ಮುಟ್ಟಿಗೆ ಕೊಟ್ಟ ಅದು ನಿಮ್ಗೆ ಡಬಲ್ ತ್ರಿಬಲ್ ಆಗಿ ನಿಮಗೆ ಬರ್ತದೆ. ಒಂದು ಮುಟ್ಟಿಗೆ ಕೊಟ್ಟ ಡಬಲ್ ಆಗಿ ಬರ್ತದೆ. ಅರವಿಂದ್ರ ಒಂದು ಮಾತನ್ನು ಹೇಳ್ತಾರ, ಮಾತು ಹೇಳಿ ಮುಗಿಸ್ತೇನೆ. ಅರವಿಂದ್ರ ಯಾಕಂದ್ರೆ ಇದು ಸಂಬಂಧಪಟ್ಟಿರ್ತಕ್ಕಂಥದ್ದು. ಅರವಿಂದ್ರ ಏನ್ ಹೇಳ್ತಾರೆ ಅಂದ್ರೆ, ಒಂದು ಮಾತನ್ನು ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ಒಬ್ಬ ಬಡ ಬ್ರಾಹ್ಮಣ ಇದ್ದಂತ, ಅವ ಏನ್ ಮಾಡ್ದ ಅಂದ್ರೆ, ಅವ ಬಹಳ ಕಡು ಬಡತನದಲ್ಲಿ ಇದ್ದ. ಭಿಕ್ಷೆ ಬೇಡಿ ತಂದ್ರನೇ ಅವಂಗ ಅವತ್ತಿನ ಊಟ ಇಲ್ಲ ಅಂದ್ರೆ ಇಲ್ಲ. ದೂರದಲ್ಲಿ ಗುಡಿಸಲು ಹಾಕೊಂಡು ಗಂಡ ಹೆಂಡತಿ ಇಬ್ಬರೇ ಇದ್ರು. ಏನು ಮಾಡ್ತಿದ್ದ ಅಂತಂದ್ರ, ಒಂದು ಕೈಯಾಗ ಒಂದು ಬೆತ್ತ, ಒಂದು ಪಂಜೆ ಉಟ್ಕೊಂಡಿದ್ದ, ಏನೋ ಒಂದು ಜೋಳಿಗೆ ಹಾಕೊಂಡು ಹೋಗ್ತಿದ್ದ. ಹೋಗಿ ಊರಾಗೆಲ್ಲ ಭಿಕ್ಷೆ ಬೇಡ್ತಿದ್ದ. ಒಂದ್ 2-3 ಸೇರು ಅಕ್ಕಿ ಬರ್ತಿದ್ದು ರೀ. ಆ 2-3 ಸೇರು ಅಕ್ಕಿ ಬಂತು. ಅಕ್ಕಿ ತಗೊಂಡ್ ಹಿಂಗ ಬರ್ಲಿಕ್ಕತ್ತಾನ. ಬರುವಾಗ ಏನಾಯ್ತು ಎದುರುಗಡೆ ಅಂತಂದ್ರೆ, ಒಂದು ವಜ್ರ ಖಚಿತವಾಗಿರ್ತಕ್ಕಂಥ ಒಂದು ರಥ ಬಂತು. ವಜ್ರ ಖಚಿತವಾದ ರಥ ಬಂತು. ರಥದೊಳಗೆ ರಾಜಕುಮಾರದಾನ, ಅವನ ತಲೆ ಮೇಲೆ ಏನದ ವಜ್ರ ಖಚಿತವಾಗಿರ್ತಕ್ಕಂಥ ಕಿರೀಟದ, 10 ಬೆರಳ ವಜ್ರದ ಉಂಗುರಗಳದಾವ. ಇವನಿಗೆ ಆಸೆ ಹುಡ್ತು, ಬಾಯಾಗ ನೀರು ಹುಡ್ತು. ಏನಂದ, ಹೋಗಿ ನಾನು ಭವತಿ ಭಿಕ್ಷಾಂದೇಹಿ ಅಂತ ಅವನ ಕೇಳಬೇಕು. ಅವನು ಒಂದ ಒಂದು ವಜ್ರದ ಉಂಗುರ ನನಗೆ ತೆಗೆದುಕೊಟ್ಟದ್ದೇ ಆದ್ರೆ ನನ್ನ ಬಡತನ ಹಿಂಗೀತು ಅಂತ ವಿಚಾರ ಮಾಡಿ ಮಾಡಿ ಏನ್ ಮಾಡ್ದ, ಹತ್ರಕ್ಕೆ ಬಂದ. ಇನ್ನೇನು ಭವತಿ ಭಿಕ್ಷಾಂದೇಹಿ ಅಂತ ಕೇಳಬೇಕು. ಅಷ್ಟೊತ್ತಿಗೆ ಆ ರಥದಲ್ಲಿ ಇರ್ತಕ್ಕಂಥ ರಾಜಕುಮಾರ ಏನ್ ಮಾಡ್ತಾನೆ, ಕೆಳಗಡೆ ಇದ್ದದವನೇ ಈ ಬಡ ಬ್ರಾಹ್ಮಣನ ಮುಂದೆ ಕೈ ಒಡ್ಡಿ ಭವತಿ ಭಿಕ್ಷಾಂದೇಹಿ ಅಂತ ಬೇಡ್ಬಿಟ್ಟ. ಅಲ್ರಿ, ನಾವ್ ಯಾರೋ ಕಡೆ ಕೇಳಕ್ ಹೋದಾಗ ಅವ್ರು ನಮ್ಮನ್ನ ಕೇಳಿದ್ರೆ ಗಾತ ಆಕತ್ತಿಲ್ಲ ಮನುಷ್ಯ, ಏನ್ ಮಾಡ್ಬೇಕು ತಿಳಿದಿಲ್ಲ. ಅಯ್ಯೋ ನಾ ಏನ್ ಮಾಡಕ್ ಬನ್ನಿ ಇದೇನೋ ಆತು ಅಂತ ಅಂದ್ ಏನ್ ಮಾಡ್ದ ಅಂದ್ರ, ಏನು ಜೋಳಿಗ್ಯಾಗ ಹಾಕಿದ್ದು ಅಲ್ರಿ, ಒಂದು ಮೂರ್ನಾಲ್ಕು ಸೇರ್ ಹಾಕಿದ್ದು, ಹಿಂಗ ಜೋಳಿಗ್ಯಾಗ ಹಿಂಗ್ ಕೈ ಹಾಕಿದ, ಒಂದು ಮುಷ್ಟಿ ಅಕ್ಕಿ ಬಂದು, ಆ ಒಂದ ಮುಷ್ಟಿ ಅಕ್ಕಿಯನ್ನು ಅವನು ಕೈಯಾಗ ಕೊಟ್ಟ. ಕೈಯಾಗ ಕೊಟ್ಟ. ಹಿಂಗ್ ನಿಂತ್ರ ಅಷ್ಟು ಕೇಳಿಗೆ ಅಂತ ಏನ್ ಮಾಡ್ದ, ಬರ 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 ಹೋದ. ಹೋಗಿ ಹಿಂಗ ತಿರುಗಿ ನೋಡ್ತಾನೆ. ತಿರುಗಿ ನೋಡಿದ್ರ ಅಲ್ಲಿ ವಜ್ರ ಖಚಿತ ರಥನೂ ಇಲ್ಲ, ರಾಜಕುಮಾರನೂ ಇಲ್ಲ, ಬೆಳ್ಳಿನೂ ಇಲ್ಲ, ಬಂಗಾರ ಇಲ್ಲ, ಎಂಥದ್ದು ಇಲ್ಲ. ಹೋದ ಮನೆಗೆ ಹೋಗಿ ಅಕ್ಕಿ ಅಂದ್ಲು, ಇಷ್ಟೊತ್ತನ ಕಾಯ್ಬೇಕು, ಹಸಿವಾಗೈತಿ, ಕೊಡ್ರಿ ಅಕ್ಕಿ ಅಂದ್ಲು. ಅಕ್ಕಿ ಏನ್ ಮಾಡಿದ್ಲು, ಆರ್ಸಾಕಂತ ತಗೊಂಡ್ಲು ತಟ್ಟೆ ಒಳಗ. ಆಗ ಆರಿಸ್ತಾ ಆರಿಸ್ತಾ ನಡೆದಿರ್ತಕ್ಕಂಥ ಘಟನಾವಳಿಯನ್ನೆಲ್ಲ ಹೆಂಡತಿಗೆ ಹೇಳ್ತಾ ಇದ್ದಾನೆ. ಆಗ ಆಕಿ ಹೇಳಿದ್ಲು, ಆ ಬೇಡಲಿಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಅಲ್ಲವ, ರಾಜಕುಮಾರ ಅಲ್ಲ, ಅವ ನಿಮ್ಮನ್ನು ಪರೀಕ್ಷೆ ಮಾಡಕ ಭಗವಂತನೇ ಬಂದಾನ. ಯಾಕಂತ ಕೇಳಿದ್ರೆ, ನೀವೊಂದು ಮುಷ್ಟಿ ಅಕ್ಕಿ ಅವನ್ ಹಾಕಿರಲ್ಲ, ಇಲ್ಲಿ ಒಂದು ಮುಷ್ಟಿ ಅಕ್ಕಿ ಬಂಗಾರದ ಅಕ್ಕಿಗಳಾಗ್ಯಾವ ನಮ್ಮ ತಟ್ಟೆ ಒಳಗ. ಬಂಗಾರದ ಅಕ್ಕಿ ಆಗ್ಯಾವ ಒಂದು ಮುಷ್ಟಿ. ನೀವು ಒಂದು ಮುಷ್ಟಿ ಕೊಟ್ಟಿದ್ರಿ, ಅದು ಒಂದು ಮುಷ್ಟಿ ಅಕ್ಕಿ ಬಂಗಾರದ ಅಕ್ಕಿ ಬಂತು. ಅವ ಎಷ್ಟು ಬರೀ ಅಕ್ಕಿ ಕೊಟ್ಟ, ಇಲ್ಲಿ ಬಂಗಾರನೇ ಬಂದ್ಬಿಡ್ತು. ಅವಾಗ ಅವ ಅಂದ, ಅಯ್ಯಯ್ಯೋ ನಾ ಎಂತ ತಪ್ಪು ಮಾಡಿನಪ್ಪ, ಜೋಳಿಗೆಯಾಗಿರುವ ಅಕ್ಕಿ ಅಷ್ಟು ಕೊಟ್ಟಿದ್ರ ಅಷ್ಟು ಬಂಗಾರ ಅಕ್ಕಿತ್ತು. ಟ್ರೈನ್ ಹೋದ್ಮೇಲೆ ಟಿಕೆಟ್ ಸಿಗದನ್ರಿ, ಟ್ರೈನ್ ಹೋದ್ಮೇಲೆ ಟಿಕೆಟ್ ಸಿಗದ.
ಸಿಗಂಗಿಲ್ಲ, ಸಿಗುವುದಿಲ್ಲ. ಅದಕ್ಕೆ ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟದ್ದು ಕೆಟ್ಟಿ ಕರಬೇಡ ಮುಂದೆ ಕಟ್ಟಿರುವುದು ಸರ್ವೋತ್ತಮ. ಅದಕ್ಕೆ ಟ್ರೈನ್ ಹೋದ ಮೇಲೆ ಟಿಕೆಟ್ ಸಿಗುವುದಿಲ್ಲ, ಬಸ್ ಹೋದ ಮೇಲೆ ಸಿಗುವುದಿಲ್ಲ. ದಾನ ಧರ್ಮ ಮಾಡಕ್ ಅವಕಾಶ ಒದಗಿ ಬಂದಿರ್ತದಲ್ಲ, ಜಿಪುಣತನ ಬಿಡ್ಬೇಕು. ಅಂದ್ರೆ ನೀವು ಜಿಪುಣರದಿರತ್ ನಾ ಹೇಳಾಕತ್ತಿಲ್ಲ, ಮತ್ತೆ ಜಗಳಕ್ಕೆ ಬಂದಿರಿ ಎಲ್ಲರ. ಸಾಧಾರಣವಾಗಿ ನಾ ಹೇಳಾಕತ್ತೀನಿ, ಜಿಪುಣತನವನ್ನ ಬಿಡಬೇಕು, ಕ್ಷುದ್ರತನವನ್ನ ಬಿಡಬೇಕು. ಮನಸ್ಸು ಬಿಚ್ಚಿ, ಕೈ ಬಿಚ್ಚಿ, ಟೇಸ್ರಿ ಬಿಚ್ಚಿ, ಕಿಸೆ ಬಿಚ್ಚಿ ನಮ್ಮಂಥವ್ರಿಗೆ ದಾನ ಧರ್ಮ ಮಾಡ್ಬೇಕು. ಅವ್ರು ನಮಗೇನದ, ನಮಗೇನು ಇಲ್ಲ. ನೀವು ಇಲ್ಲ ಅಂದ್ರೆ ಮುಂದಿನ ಮನೆಗೆ ಹೋಗ್ತೀವಿ, ಅಷ್ಟೇ ನಾವು ಮುಂದಿನ ಮನೆಗೆ ಹೋಗ್ತೀವಿ. ಎತ್ಕೊಂಡವ್ರ ಕೂಸು ನಾವು, ಎತ್ಕೊಂಡವ್ರ ಕೂಸು ನಾವು, ಯಾರು ಎತ್ಕೋತಾರ ಅವ್ರ ಕೂಸು ನಾವು. ಅದಕ್ಕಾಗಿ ಇಂಥ ಅವಕಾಶಗಳು ಮತ್ತೆ ಮತ್ತೆ ಬರೋದಿಲ್ಲ ಜೀವನದಲ್ಲಿ. ಆ ಅವಕಾಶಗಳನ್ನು ಏನು ಮಾಡಬೇಕು? ಗಳಿಸಿಕೊಳ್ಬೇಕು. ಗಳಿಸಿಕೊಂಡು ಮನಸಾರೆ ದಾನ ಧರ್ಮವನ್ನು ಮಾಡೋದ್ರಿಂದ ಏನಾಗ್ತದೆ ಅಂದರೆ ಅಂಥವು ಎಷ್ಟೋ ವಿಚಾರಗಳನ್ನು ನಿಮ್ಮ ಹತ್ರಕ್ಕೆ ಹೇಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಅರವಿಂದರು ಆ ಕಥೆಯನ್ನು ಹೇಳ್ತಾರೆ. ಎಷ್ಟು ಚಂದ ಬರ್ತದೆ ಅವ್ರ ಜೀವನದಲ್ಲಿ ಬರ್ತಕ್ಕಂಥದ್ದು. ಅದಕ್ಕಾಗಿ ನಾವು ನೀವು ಕೂಡ ಯಾರು ಕಷ್ಟದಲ್ಲಿದಾರ, ನೋವಿನಲ್ಲಿದ್ದಾರ, ಅವ್ರಿಗೆ ಒಂದಿಷ್ಟು ಸಹಾಯ ಮಾಡಿದ್ರೆ ಅದ್ರ ಹತ್ತರಷ್ಟು ಸಹಾಯ ದೇವರು ನಮಗೆಲ್ಲ ಯಾವುದೋ ರೂಪದಿಂದ ದೇವರು ನಮಗೆ ಸಹಾಯವನ್ನು ಒದಗಿಸ್ತಾನೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ ಈಗ.